ಪೇಸ್ಟ್ನ ನೀವು privetparts ಹಚ್ಕೊಂಡ್ರೆ ಈ ಸಮಸ್ಯೆನ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೆ, ಡಾಕ್ಟ್ರ್ ಹತ್ರನೂ ಹೋಗಿ ಹೇಳ್ಕೊಳಕ್ಕಾಗದೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಮಳೆಗಾಲದಲ್ಲಿ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಒಂದು 100ಕ್ಕೆ 90 ಜನಕ್ಕೆ ಇದು ಹಾಗೇ ಆಗುತ್ತೆ. ಅವರು ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲ್ಲ, ಡಾಕ್ಟ್ರ್ ಹತ್ರ ಹೋಗಿ ಹೇಗಪ್ಪ ಹೇಳೋದು, ನಮ್ಮ ಮನೆ ಹತ್ರ ಯಾರೂ ಲೇಡಿ ಡಾಕ್ಟ್ರ್ ಇಲ್ಲ, ಆಮೇಲೆ ಏನು ಮಾಡೋದು ಅಂತ ತುಂಬ ಆಲೋಚನೆ ಮಾಡ್ತಾ ಇರ್ತಾರೆ. ಅಷ್ಟು ಪ್ರಾಬ್ಲಮಿಂದ ಇರ್ತಾರೆ. ಮತ್ತು ಏನು ಗೊತ್ತಾ, ಎಲ್ಲರ ಮುಂದೆನೂ ನಾವು ಅದು ನೆವೆ ಸ್ಟಾರ್ಟ್ ಆಗುತ್ತೆ. ನೆವೆ ಸ್ಟಾರ್ಟ್ ಆದರೆ ಏನಾಗುತ್ತೆ, ಕೈ ಕೆರ್ಕೊಳ್ಬೋದು, ತಲೆ ಕೆರ್ಕೊಳ್ಬೋದು, ಮೂಗು ಕೆರ್ಕೊಳ್ಬೋದು, ಕೆನ್ನೆ ಕೆರ್ಕೊಳ್ಬೋದು, ಕಾಲು ಕೆರ್ಕೊಳ್ಬೋದು ಅಲ್ವಾ. privetparts ಅಂದರೆ ಜನನಾಂಗ ಏನಾದರೂ ನಮಗೆ ನೆವೆ ಸ್ಟಾರ್ಟ್ ಆಯಿತು ಅಂದರೆ ನಿಜವಾಗ್ಲೂ ಹೇಳ್ತೀನಿ, ನಮಗೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಕೊಡುತ್ತೆ. ಆ ಪ್ರಾಬ್ಲಮ್ ಯಾವುದರಿಂದ ಶುರು ಆಗುತ್ತೆ, ಅದಕ್ಕೆ ಏನು ಮನೆ ಮದ್ದು, ಏನೇನು ಮಾಡ್ಕೊಳ್ಬೋದು, ನಾವು ಡಾಕ್ಟ್ರ್ ಹತ್ರ ಹೋಗಬೇಕು. ಡಾಕ್ಟ್ರ್ ಹತ್ರ ಹೋಗೋಕ್ಕಿಂತ ಮುಂಚೆ ನಾವು ಏನು ಮಾಡ್ಕೊಳ್ಬೋದು ಮನೆಯಲ್ಲೇ ಅನ್ನೋದನ್ನ ನಾನಿವತ್ತು ತಿಳಿಸ್ಕೊಡ್ತೀನಿ. ಮೊದಲು ನಾವು ಅದು ಹೇಗೆ ಬರುತ್ತೆ, ಅದು ಏನಕ್ಕೆ ಶುರು ಆಗುತ್ತೆ ಅಂತ ನೋಡೋಣ. ಇವಾಗ ಮಳೆಗಾಲದಲ್ಲಿ ನಾವು ಅಂಡರ್ವೇರ್ನ ಒಗ್ದು ಒಣಗಾಕಿರ್ತೀವಿ. ಇನ್ನರ್ವೇರ್ ಅಂತೀರಾ, ಅಂಡರ್ವೇರ್ ಅಂತೀರಾ, ಚಡ್ಡಿ ಅಂತೀವಿ, ಏನೋ ಏನು ನೀವು ಯಾವ ಭಾಷೆಯಲ್ಲಿ ಕರಿತೀರೋ ಅದನ್ನು ಒಣಗಾಕಿರ್ತೀವಿ. ಸರಿಯಾಗಿ ಒಣಗಲ್ಲ. ಆ ಒಣಗದೇ ಇದ್ದಾಗ ಏನಾಗುತ್ತೆ, ಅದರಲ್ಲೆಲ್ಲ ಸಣ್ಣ ಸಣ್ಣ ನಮಗೆ ಕಣ್ಣು ಕಾಣಿಸ್ದೇ ಇರೋವಂಥದ್ದು ಕೀಟಾಣುಗಳು ಉತ್ಪತ್ತಿಯಾಗಿರುತ್ತೆ. ಅದೇನಾಗುತ್ತೆ, ನಮಗೆ ಮೇನು ಆ ಜಾಗದಲ್ಲಿ ಫಂಗಸ್ ಇನ್ಫೆಕ್ಷನ್ ಆಗಕ್ಕೆ ಶುರು ಆಗುತ್ತೆ. ಆಯಿತು, ಬಿಸಿಲಲ್ಲೇ ಒಣಗಿಸ್ತೀರಾ ನೀವು ಅಂತ ಅಂದರು ಇವಾಗ ಎಲ್ಲಿ ಬಿಸಿಲೇ ಇಲ್ಲ. ಆಮೇಲೆ ಸೋಪ್ ಹಾಕಿ ಚೆನ್ನಾಗಿ ಒಗ್ಗಿಯಲ್ಲ, ಸೋಪ್ ಹಾಕಿ ಬ್ರಷ್ ಮಾಡಿ ಸ್ವಲ್ಪ ಡೆಟಾಯ್ಲಲ್ಲಿ ಬಿಸಿನೀರಲ್ಲಿ ನೆನೆಸಿಡಬೇಕು. ಮಕ್ಕಳದ್ದೇ ಆಗಲಿ, ದೊಡ್ಡವ್ರದ್ದೇ ಆಗಲಿ, ಗಂಡು ಮಕ್ಕಳದೇ ಆಗಲಿ, ಹೆಣ್ಮಕ್ಳದ್ದೇ ಆಗಲಿ, ಚೆನ್ನಾಗಿ ಒಂದು ಸ್ವಲ್ಪ ಸೋಪ್ ಹಾಕಿ ಬ್ರಷ್ ಮಾಡಿ ಆಮೇಲೆ ಒಂಚೂರು ಡೆಟಾಯ್ಲ್ ಹಾಕಿ ನೆನೆಸಿಡಬೇಕು. ಒಂದು 5 ನಿಮಿಷ ಆದರೂ ನೆನೆಸಿಡಬೇಕು. ನೆನೆಸಿಟ್ಬಿಟ್ಟು ಚೆನ್ನಾಗಿ ಹಿಂಡ್ಬಿಟ್ಟು ಒಣಗಾಕಿ. ದಯವಿಟ್ಟು ಇವಾಗ ಆ ಥರ ಬಳಸೋಕ್ಕೆ ಶುರು ಮಾಡಿ. ಯಾಕಂದರೆ ಇವಾಗ ಮಳೆಗಾಲ ಅಲ್ವಾ, ವಾಕಿಂಗ್ ಓಟ್ ಬರ್ತೀರಾ, ವಾಕಿಂಗ್ ಓಟ್ ಬಂದಾಗ ಆ ಜಾಗದಲ್ಲಿ ಏನಾಗುತ್ತೆ, ನಮಗೆ ಕಂಕಳ ಮತ್ತು ಈ ಜಾಗದಲ್ಲೆಲ್ಲ ಏನಾಗುತ್ತೆ, ನಮಗೆ ಬೆವರಕ್ಕೆ ಶುರು ಆಗುತ್ತೆ. ಬೆವರಕ್ಕೆ ಶುರು ಆದಾಗ ಬಂದು ಕೆಲಸ ಅದು ಇದು ಅಂತ ಅದೇ ಅಂಡರ್ವೇರಲ್ಲಿ ಇರ್ತಾರೆ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ. ದಯವಿಟ್ಟು ಹಾಗೆ ಮಾಡಬೇಡಿ, ಅದನ್ನು ಚೇಂಜ್ ಮಾಡಿ. ಆಮೇಲೆ ದಿನಕ್ಕೆ 2 ಸರಿ ಮನೇಲಿದ್ದರೂ ನೀವು ದಿನಕ್ಕೆ 2 ಸರಿ ಚೇಂಜ್ ಮಾಡಿ. ಆಮೇಲೆ ಒಂದು ಸ್ವಲ್ಪ ಒಂದು 35-40 ವರ್ಷ, ನಮ್ಗೆ 50 ವರ್ಷಕ್ಕಾಗತ್ತೆ. ಇವಾಗ ಕೆಲವ್ರಿಗೆಲ್ಲ ಬೇಗ ಆಗುತ್ತೆ. 35ರಿಂದ 50 ವರ್ಷ ಮೇಲಾದಮೇಲೆ ನಾವು ಒಂದು ಹಕ್ಷಿ ಅಂತ ಮಾಡಿದ್ರು ಮತ್ತು ಸೀನಿದ್ರು ಮತ್ತು ಕೆಮ್ಮಿದ್ರು ನಮಗೆ ಸ್ವಲ್ಪ ಸ್ವಲ್ಪ ರೀಸಸ್ಸು ಪಾಸ್ ಆಗುತ್ತೆ ಅಂಡರ್ವೇರಲ್ಲಿ. ಅದು ಕಾಮನ್, ಅದೆಲ್ರಿಗೂ ಆಗುತ್ತೆ. ಮಕ್ಕಳಾಗಿರೋರಿಗೆ ಹಾಗೇ ಆಗುತ್ತೆ ಅಂತಾರೆ. ಇವಾಗ ಮಕ್ಕಳಾಗದೇ ಇದ್ದವ್ರಿಗೂ ಆಗ್ತಾ ಇದೆ ಅಂತ ಹೇಳ್ತಾರೆ ಎಲ್ಲ. ನನಗೆ ತುಂಬ ಜನ ಹೇಳ್ತಾರೆ, ಏನಕ್ಕಮ್ಮ ನಮ್ಗೆ ಹಿಂಗೆ ಆಗ್ತಾ ಇದೆ ಅಂತ ತುಂಬ ಜನ ಕೇಳ್ತಾರೆ. ಅದು ಮಕ್ಕಳಾದ್ಮೇಲೆ ಗರ್ಭದ ಕೋಶ ಸ್ವಲ್ಪ ನಮಗೆ ಜಾರಿರುತ್ತೆ. ಹಾಗಾಗಿ ಅಕ್ಷಿ ಅಂದಾಗ ಸೀಂದಾಗ ನಮಗೆ ಕೆಮ್ಮಿದಾಗ ಸ್ವಲ್ಪ ರೀಸಸ್ ಜೋರಾಗಿ ನಕ್ಕಿದ್ರು ಕೆಲವೊಬ್ಬರಿಗೆ ತುಂಬ ಆಗುತ್ತೆ. ಹಾಗಾದಾಗ ಖಂಡಿತ ಅಂಡರ್ವೇರ್ ಚೇಂಜ್ ಮಾಡಿ. ನೀವು ಮನೇಲೇ ಇರ್ತೀರಲ್ವ, ಅಂಡರ್ವೇರ್ ಚೇಂಜ್ ಮಾಡಿ. ಚೇಂಜ್ ಮಾಡಿದಾಗ ನಾನು ಹೇಳಿದ್ನಲ್ಲ, ಒಗ್ದು ಡೆಟಾಯ್ಲ್ ಹಾಕಿ ಸ್ವಲ್ಪ ಬಿಸಿನೀರಲ್ಲಿ ಇಟ್ಟು ಒಣಗಿಸಿ. ಇದು ಈ ಥರ ಶುರು ಆಗುತ್ತೆ. ಆಮೇಲೆ ಒಬ್ರೊಬ್ರು ಏನು ಮಾಡ್ತಾರೆ, ಆ ಪಾರ್ಟ್ಸ್ನ ಜನನಾಂಗನ ನಮಗೆ ಕ್ಲೀನಾಗಿ ತೊಳ್ಕೊಳ್ಳಲ್ಲ. ಏನು ಮಾಡಬೇಕು ನಾವು, ಸ್ವಲ್ಪ ನಾವು ಇದು ಬೇವಿನ ಸೊಪ್ಪು ಬರುತ್ತಲ್ಲ, ಬೇವಿನ ಸೊಪ್ಪನ್ನ ಚೆನ್ನಾಗಿ ಅರೆದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನನಗೆ ಇವಾಗ ಮಳೆಗಾಲದಲ್ಲಿ ಅದು ಮೇಯ್ನ್ ಬೇಕೇ ಬೇಕು, ಅದು ಮಾಡ್ಕೊಳ್ಳೇಬೇಕು. ಬೇವಿನ ಸೊಪ್ಪನ್ನ ಸ್ವಲ್ಪ ಚೆನ್ನಾಗಿ ಅರೆದ್ಬಿಟ್ಟು ಅದನ್ನು ಸೋಸ್ಬಿಟ್ಟು ಕಷಾಯ ಥರ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ 4 ಸ್ಪೂನಷ್ಟು ಸ್ನಾನ ನೀರಿಗೆ ಹಾಕ್ಕೊಂಡು, ಸ್ನಾನ ಮಾಡೋ ನೀರಿಗೆ ಹಾಕ್ಕೊಂಡ್ರೆ ಫ್ರೆಶ್ ಆಗಿರ್ತೀವಿ. ಮತ್ತು ನಮ್ಮ ಬಾಡೀಲಿ ಏನು ಕೀಟಾಣು ಇದ್ರೂ ಹೋಗುತ್ತೆ. ಅದ್ರದ್ದು ಸೋಪ್ ಸಿಗುತ್ತೆ ನಿಮಗೆ, ನೀಮ್ ಆಯಿಲ್ ಅಂತೆಲ್ಲ ಸಿಗುತ್ತೆ. ಅದೆಲ್ಲ ಬೇಡ, ನಾವೇ ಮನೇಲಿ ಮಾಡ್ಕೊಳ್ಬೋದು. 10 ರೂಪಾಯಿ 20 ರೂಪಾಯಿ ಕೊಟ್ಟರೆ ಇಷ್ಟು ಬೇವಿನ ಸೊಪ್ಪು ಸಿಕ್ಕೊಡ್ತಾರೆ. ಅಲ್ಲ, ಮರ ಇದೆ ಅಂತ ನೀವು ಅಂದ್ಕೊಳ್ಬೋದು, ನಮ್ಮ ಮನೇಲಿ ಮರ ಇದೆ ಅಂತ. ನಮ್ಮ ಸಿಟಿಲೆಲ್ಲ ಮರ ಇರಲ್ಲ ಅಲ್ವಾ. ಒಂದು 10 ರೂಪಾಯಿ 20 ರೂಪಾಯಿ ಕೊಟ್ಟರೆ ಇಷ್ಟು ಬೇವಿನ ಸೊಪ್ಪು ಕೊಡ್ತಾರೆ. ನಿಮ್ಗೆ ಅದು ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ ಸ್ನಾನದ ನೀರಿಗೆ ಡೆಟಾಯ್ಲ್ ಹಾಕ್ಕೊಳ್ಳಿ. ಡೆಟಾಯ್ಲ್ ಹಾಕ್ಕೊಂಡು ಒಂದಿಷ್ಟು ಕಲ್ಲುಪ್ಪು ಹಾಕ್ಕೊಳ್ಳಿ. ಕಲ್ಲುಪ್ಪು ಹಾಕ್ಕೊಂಡು ಸ್ನಾನ ಮಾಡಿ. ಮತ್ತು ಆ ಜಾಗನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಚೆನ್ನಾಗಂದರೆ ಮೊದಲೇ ನಿಮಗೆ ನೆವೆ ಸ್ಟಾರ್ಟ್ ಆಗಿರುತ್ತೆ, ಚೆನ್ನಾಗಂದರೆ ಚೆನ್ನಾಗಿ ಉಜ್ಕೊಂಡಲ್ಲ, ಸ್ವಲ್ಪ ಒಂದು ಚಮ್ದು ಒಂದು ಮಗ್ಗು ಸ್ನಾನ ಮಾಡೋ ಮಗ್ ನೀರಿಗೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ಳಿ. ಕಲ್ಲುಪ್ಪು ಹಾಕ್ಕೊಂಡು ಒಂದೆರಡು ಹನಿ ಡೆಟಾಯ್ಲ್ ಹಾಕ್ಕೊಳ್ಳಿ. ಡೆಟಾಯ್ಲ್ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಒಂದು ಸ್ವಲ್ಪ ನೀರನ್ನ ಹೀಗಿಟ್ಕೊಂಡು ಆ ಜಾಗಕ್ಕೆ ಹಾಕ್ಕೊಂಡು ಹಾಕ್ಕೊಂಡು ತೊಳೀರಿ. ಸ್ವಲ್ಪ ಫಂಗಸ್ ಇನ್ಫೆಕ್ಷನ್ ಎಲ್ಲ ಹೋಗುತ್ತೆ. ಉಪ್ಪು ಹಾಕಿದಾಗ ಉರಿಯುತ್ತೆ ನಿಮಗೆ, ಆದರೆ ಪರವಾಗಿಲ್ಲ, ಉರಿದ್ರೆ ಬೇಗ ಕಡಿಮೆ ಆಗುತ್ತೆ. ಉಪ್ಪಲ್ಲಿ ಎಷ್ಟೋ ರೋಗಗಳನ್ನ ಗುಣ ಮಾಡೋ ಶಕ್ತಿ ಇದೆ ನಮಗೆ. ನಾವು ದಿನ ಸ್ನಾನ ಮಾಡಬೇಕಾದ್ರೆ ಒಂದು 4, ಒಂದು ಮುಷ್ಟಿ ಬೇಡ, ಒಂದು 4 ಈ ಒಂದು ಸ್ಪೂನು ಉಪ್ಪು ಕಲ್ಲುಪ್ಪನ್ನ ಬಳಸಬೇಕು. ಕಲ್ಲುಪ್ಪನ್ನ ಸ್ನಾನಕ್ಕೆ ಹಾಕ್ಕೊಂಡು ನೋಡಿ ಎಷ್ಟು ನಮಗೆ ಸಮಾಧಾನ ಆಗುತ್ತೆ. ಮೈಕೈ ನೋವಿದ್ರೆ ಹೋಗುತ್ತೆ. ಆಮೇಲೆ ಎಲ್ಲರೂ ಹೇಳ್ತಾರೆ ನೋಡಿ, ಸಮುದ್ರದಲ್ಲಿ ಸ್ನಾನ ಮಾಡಬೇಕು, ಸಮುದ್ರದಲ್ಲಿ ಸ್ನಾನ ಮಾಡಬೇಕು ಅಂತ. ಉಪ್ಪು ನೀರಲ್ಲಿ ಸ್ನಾನ ಮಾಡ್ಬೇಕು ಅನ್ನೋದು ಇದಕ್ಕೇನೆ. ನಮಗೆ ದಿನ ಸಮುದ್ರಕ್ಕೆ ಹೋಗೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಮನೇಲೇ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಾಡ್ಕೊಳ್ಬೋದು. ಇದೆಲ್ಲ ಮಾಡ್ಕೊಳ್ಳಿ. ಚಡ್ಡಿ ಬದಲಾಯಿಸಿ, ಚಡ್ಡಿನ ಕ್ಲೀನ್ ಮಾಡ್ಕೊಳ್ಳಿ, ಉಪ್ಪಲ್ಲಿ ಸ್ನಾನ ಮಾಡ್ಕೊಳ್ಳಿ, ಉಪ್ಪು ನೀರಲ್ಲಿ ತೊಳೀರಿ, ಮತ್ತು ಬೇವಿನ ಸೊಪ್ಪು ಕಷಾಯದಲ್ಲಿ ವಾಶ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ಮಾಡ್ಕೊಳ್ಳಿ. ಆಮೇಲೆ ಅಷ್ಟೆಲ್ಲ ಮಾಡ್ಕೊಂಡ್ಮೇಲೂ ನಾವು ಆ ಜಾಗಕ್ಕೆ ಇನ್ನೂ ನಾವೇನಾದರೂ ಮಾಡ್ಕೊಳ್ಬೇಕಲ್ವ, ಅದಕ್ಕೆ ಸಣ್ಣದೊಂದು ಮನೆ ಮದ್ದು ತಿಳಿಸ್ತೀನಿ. ಎಲ್ಲರೂ ಕೈಗೆ ಎಟ್ಕೋ ಅಂಥದ್ದೇ. ನಾನೇ 100 ರೂಪಾಯಿ 1000 ರೂಪಾಯಿ ಕೊಡ್ತಾನೆ ಮಾಡಿ ಅಂತ ನಾನು ಹೇಳಲ್ಲ. ಎಲ್ಲರೂ ಮಾಡ್ಕೊಳ್ಳಿ, ಗಂಡು ಮಕ್ಕಳು ಹೆಣ್ಮಕ್ಳು ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಚಿಕ್ಕ ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ತಾರೆ, ಸ್ಕೂಲಲ್ಲಿ ಸರಿಯಾಗಿ ವಾಶ್ ಮಾಡದೇ ಇದ್ದಾಗ ಅವ್ರ ಮಕ್ಕಳು ವಾಶ್ ಮಾಡ್ಕೊಳ್ಳಲ್ಲ, ಆಮೇಲೆ ಟಾಯ್ಲೆಟು ವಾಶ್ ಮಾಡಿರಲ್ಲ. ಸ್ಕೂಲಲ್ಲಿ ಗಲೀಜಿರುತ್ತೆ, ಒಂದೊಂದು ಸ್ಕೂಲಲ್ಲಿ ಕ್ಲೀನಾಗಿರುತ್ತೆ, ಒಂದೊಂದು ಸ್ಕೂಲಲ್ಲಿ ಗಲೀಜಿದ್ದಾಗ ಸಣ್ಣ ಮಕ್ಳಿಗೂ ಶುರು ಆಗುತ್ತೆ, ಸಣ್ಣ ಮಕ್ಳಿಗೂ ಶುರು ಆಗುತ್ತೆ. ನಮ್ಮನೆ ಪಕ್ಕದಲ್ಲಿ ಆ ಹುಡುಗಿಗೆ ಹಂಗೆ ಹಾಕಿ ಮೂರೊತ್ತು ಹಿಂಗೆ ಕೆರ್ಕೊಳ್ಳೋದು, ಕೈ ಹಾಕಿ ಹಿಂಗೆ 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 ಕೆರ್ಕೊಳ್ಳೋದು. ನಾನು ಯಾಕೆ ಹಿಂಗೆ ಕೆರ್ಕೊಳ್ತಾ ಇದ್ದೀಯಾ ಅಂತಂದರೆ ಅವ್ರ ಅಮ್ಮ ಹಾಗೆ ಹೇಳಿದ್ರು. ಅವಾಗ ಹೇಳ್ದೆ, ಈ ಥರ ಮಾಡಮ್ಮವ ಬೇಗ ವಾಸಿ ಆಗುತ್ತೆ ಅಂದೆ. ಒಂದು 2 ದಿವಸಕ್ಕೆ ವಾಸಿ ಆಯ್ತು ಅವಳಿಗೆ. ಅದಕ್ಕೋಸ್ಕರ ಸಣ್ಣ ಮಕ್ಳಿಗೂ ಮಾಡಿ, ದೊಡ್ಡೋರು ಹಚ್ಕೊಳ್ಳಿ, ಯಾರಿಗೆ ಪ್ರಾಬ್ಲಮ್ ಇದೆ ಅವ್ರಿಗೆ ಮಾತ್ರ ನಾನು ಹೇಳ್ತಿರೋದು. ಮತ್ತು ನೀರು ಯಥೇಚ್ಛವಾಗಿ ಕುಡೀರಿ, 2ರಿಂದ 3 ಲೀಟ್ರ್ ನೀರು ಕುಡೀರಿ, ಬಾರ್ಲಿ ಗಂಜಿ ಕುಡೀರಿ. ಅವಾಗ ಯೂರಿನ್ ಇನ್ಫೆಕ್ಷನ್ನು ಆಗಲ್ಲ ನಮಗೆ. ಯೂರಿನ್ ಪಾಸ್ ಮಾಡ್ತಾ ಇದ್ದಾಗೂ ನಮಗೆ ಆರೋಗ್ಯವಾಗಿರ್ತೀವಿ, ನೀರು ಕುಡ್ದಷ್ಟು ಆರೋಗ್ಯ. ಆಮೇಲೆ ಇವಾಗ ನಾನು ಅದಕ್ಕೆ ಹಚ್ಕೊಳ್ಳೋಕ್ಕೊಂದು ಲೇಪ ಮಾಡಿ ತೋರಿಸ್ತೀನಿ, ಮತ್ತು ಏನು ಹೊಟ್ಟೆಗೆ ತೊಗೊಳ್ಬೇಕು ಅನ್ನೋದು ಹೇಳ್ತೀನಿ. ನಾನು ಇದನ್ನು ಮಾಡ್ತಾ ಮಾಡ್ತಾನೆ ಹೇಳ್ತೀನಿ. ಮತ್ತು ಶುಗರ್ ಇರೋರ್ಗೂ ಅಷ್ಟೇ, ಶುಗರ್ ಇರೋರಿಗೆ ಇದನ್ನು ತಡ್ಕೊಳಕ್ಕಾಗಲ್ಲ. ಅಕಸ್ಮಾತ್ ನಾವು ಏನೋ ಎಲ್ಲೋ ಇರ್ತೀವಿ, ಅರ್ಜೆಂಟ್ ಆಗೋಗಿರುತ್ತೆ, ದಯವಿಟ್ಟು ಅವ್ರು ಬಂದು ಅಂಡರ್ವೇರ್ನ ಬದಲಾಯಿಸಿ. ಇವಾಗ ಬನ್ನಿ, ಇದನ್ನು ಇಷ್ಟೊತ್ತು ನಾನು ಹೇಳಿದ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇವಾಗ ಏನೇನು ಬೇಕು ಅಂದರೆ ನೋಡಿ, ಅಲೋವೆರಾ ತುಂಬ ಅಂದರೆ ತುಂಬ ಒಳ್ಳೇದು. ಅಲೋವೆರಾ ಇದು ನೋಡಿ ಮುಳ್ಳಿದೆ. ಅಲೋವೆರಾ ಎಲ್ಲರೂ ಮನೆಯಲ್ಲೂ ಇರುತ್ತೆ, ಎಲ್ಲರೂ ಪಾಟಲ್ಲೂ ಇರುತ್ತೆ. ಇದು ಅಕಸ್ಮಾತ್ ಇಲ್ಲ, ನಮಗೆ ಪಾಟಲ್ಲೂ ಇಲ್ಲ, ನಮ್ಮ ಕೈಗೆ ಸಿಗ್ತಾ ಇಲ್ಲ, ಏನು ಮಾಡೋದು ಅಂದರೆ ಪ್ಯೂರ್ ಅಲೋವೆರಾ ಜೆಲ್ ಸಿಗುತ್ತೆ ಆಯುರ್ವೇದ ಶಾಪಲ್ಲಿ, ಅಲ್ಲಿ ತೊಗೊಳ್ಳಿ. ಇದು ಬೇಕೇ ಬೇಕು, ಮೇನ್ ಇದು ಬೇಕು ಅಲೋವೆರಾ ಜೆಲ್ಲು. ನೋಡಿ, ಇದು ಸಣ್ಣ ಇರೋದ್ರಲ್ಲಿ ನಿಮ್ಗೆ ಅಷ್ಟು ಜೆಲ್ ಸಿಗಲ್ಲ, ಇದು ದಪ್ಪ ಇರೋದ್ರಿಂದ ತುಂಬ ಜೆಲ್ ಇದೆ. ನಾನು ಕಟ್ ಮಾಡಿ ತೋರಿಸ್ತೀನಿ. ಅಲೋವೆರಾ ಜೆಲ್ ತೊಗೊಳ್ಬೇಕು, ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ತೊಗೊಳ್ಬೇಕು, ಮತ್ತು ಅರ್ಶಿನದ ಪುಡಿ. ಈ ಮೂರೇ ಬೇಕಾಗಿರೋದು. ತುಂಬ ಬೇಗ ನಿಮ್ಗೆ ವಾಸಿ ಆಗುತ್ತೆ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಾನು. ನೋಡಿ, ಏನಿಲ್ಲ, ಈ ಅಲೋವೆರಾನ ಸ್ವಲ್ಪ ನೀವು ಈ ಥರ ಕಟ್ ಮಾಡ್ಕೊಳ್ಳಿ. ಇದು ಸಿಪ್ಪೆನ ತೆಳ್ಳಗೆ ತಕ್ಕೊಳ್ಳಿ, ಸಿಪ್ಪೆನ ತಕ್ಕೊಂಬಿಡಿ ಈ ಥರ. ನೋಡಿ ಎಷ್ಟು ಜೆಲ್ ಬರುತ್ತೆ ಗೊತ್ತಾ, ಇದು ತುಂಬ ಉಪಯೋಗ. ನೆಕ್ಸ್ಟು ನನ್ನ ವೀಡಿಯೋದಲ್ಲಿ ಏನೇನಕ್ಕೆ ಉಪಯೋಗ ಇದೆ ಅದು ಅಂತ ನಾನು ಹೇಳ್ತೀನಿ. ನಾವು ಇದನ್ನು ತಲೆಗೆ ಹಚ್ಕೊಳ್ಬೋದು, ಜೆಲ್ ಥರ ಹೊಟ್ಟೆಗೆ ತಗೊಳ್ಬೋದು, ತುಂಬ ಒಳ್ಳೆಯದಿದು. ನೋಡಿ, ಇದು ಈ ಥರ ನೋಡಿ ಕಾಣಿಸ್ತಾ ಇದೆಯಾ, ಲೋಳೆ ಸರ ಲೋಳೆ ಲೋಳೆ ಆಗಿ ಬರ್ತಾ ಇದೆ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನಾನೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ನೋಡಿ, ಅರಿಶಿನ ಪುಡಿ, ಕೊಬ್ಬರಿ ಎಣ್ಣೆ ಒಂದು ಅರ್ಧ ಸ್ಪೂನ್ ತೊಗೊಳ್ತೀನಿ ನಾನು. ಇಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೀವು ಕಿವುಚ್ಕೊಂಡು ಅದು ಪಲ್ಪೆಲ್ಲ ಬರಬೇಕು, ಆ ಥರ ಮಿಕ್ಸ್ ಮಾಡಿಕೊಂಡು ನಾವು ಒಂದು ನೈಸ್ ಪೇಸ್ಟ್ ಮಾಡ್ಕೊಂಬಿಡಿ. ನೀವು ಇದನ್ನು ತಕ್ಷಣ ಹಂಗೆ ಅಲ್ಲ, ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಒಂದು ಗಾಜಿಂದು ಬಾಟ್ಲಿಗೆ ಹಾಕ್ಕೊಂಡು ಡಬ್ಬಿಗೆ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಫ್ರಿಜ್ಜಲ್ಲಿ ಇಟ್ಕೊಂಡು ಅವಾಗವಾಗ ಹಚ್ಕೊಳ್ಳಿ. ಆವಾಗಲೇ ಮಾಡಿ ಆವಾಗಲೇ ಹಚ್ಕೊಬೇಕು ಅಂತ ಏನಿಲ್ಲ. ಈ ಥರ ಹಿಂಗೆ ಪೇಸ್ಟ್ ಆಗಬೇಕು. ಚೆನ್ನಾಗಿ ಇದನ್ನು ಕಿವುಚಿದ್ರೆ ಪೇಸ್ಟ್ ಆಗುತ್ತೆ. ನೀವು ನಾನು ಅಕಸ್ಮಾತ್ ಇಲ್ಲ ನಾನು ಜಾಸ್ತಿ ಮಾಡಿ ಇಟ್ಕೊಳ್ತೀನಿ ಅಂದರೆ ಸಣ್ಣ ಜಾರಲ್ಲಿ ಹಾಕಿ ಮಿಕ್ಸಿಲೂ ಹಾಕಿಟ್ಕೊಳ್ಬೋದು, ಇಲ್ವಾಗ ಕುಟ್ಟೋ ಕಲ್ಲಲ್ಲಾದರೂ ಕುಟ್ಕೊಳ್ಬೋದು. ನಾನು ನಿಮಗೆ ತೋರಿಸೋದಕ್ಕೆ ಮಾಡ್ತಾ ಇರೋದಲ್ವ. ನೋಡಿ ನೋಡಿ ಈ ಥರ ಪೇಸ್ಟು ನೋಡಿ ಹೇಗೆ ಬರ್ತಾಯಿದೆ ಲೋಳೆ ಸರ ಅಂದರೆ. ನಾವು ಅದಕ್ಕೆ ಕೊಬ್ಬರಿ ಎಣ್ಣೆ ಬೇರೆ ಹಾಕಿದ್ದೀವಲ್ಲ, ನೀವು ಇದನ್ನು ಮುಖಕ್ಕೂ ಹಚ್ಕೊಳ್ಬೋದು. ನೀವು ಬರೇ ಎಲ್ಲ ಚರ್ಮಕ್ಕೂ ಆಗುತ್ತೆ ಇದು. ಬರೇ ಇದು ನಮಗೆ privetparts ಜನನಾಂಗಕ್ಕೆ ಮಾತ್ರ ಹಚ್ಕೊಳ್ಳೋದಲ್ಲ, ನೀವು ಮುಖಕ್ಕೂ ಹಚ್ಕೊಳ್ಬೋದು ಇದನ್ನು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಕೊಬ್ಬರಿ ಎಣ್ಣೆ ನಮಗೆ ಸ್ಕಿನ್ನನ್ನು ಸ್ಮೂತಾಗಿಡುತ್ತೆ. ಮತ್ತು ಅರಿಶಿನ ನಿಮಗೆಲ್ಲ ಗೊತ್ತು. ಅರಿಶಿಣದಿಂದ ನಮ್ಗೆ ಏನೇನು ಚರ್ಮದ ಕಾಯಿಲೆಗಳು ವಾಸಿಯಾಗುತ್ತೆ ಅಂತ. ನಾವೆಲ್ಲಾದರೂ ಬಿದ್ದಿದ ತಕ್ಷಣ, ಅವಾಗ ಇವಾಗ ಯಾರೂ ಹಾಕಲ್ಲ ಬಿಡಿ, ಆವಾಗ ನಾವು ಬಿದ್ದಿದ ತಕ್ಷಣ ನಮ್ಗೆ ಅರಿಶಿಣನೇ ಹಚ್ತಾ ಇದ್ದಿದ್ದು, ಇನ್ನೇನೂ ಇಲ್ಲ. ಲೋಳೆ ಸರ ಗೊತ್ತು ನಿಮಗೆ ಯಾವ ಥರ ನಮಗೆ ಸ್ಕಿನ್ಗೆ ಕೆಲಸ ಮಾಡುತ್ತೆ ಅಂತ. ಇದನ್ನು ಇಷ್ಟನ್ನು ತಗೊಳ್ಳಿ ನೋಡಿ, ಇಷ್ಟನ್ನು ತಗೊಂಡು ನೀವು ಹಚ್ಕೊಳ್ಳಿ. ಹಚ್ಕೊಂಬಿಟ್ಟು ಒಂದು 2 ಅವರ್ ಬಿಟ್ಬಿಡಿ, ತೊಳಿಬೇಡಿ. ಫಸ್ಟು ನೀವು ರೀಸಸ್ ಪಾಸ್ ಮಾಡಿ ತೊಳ್ಕೊಳ್ಳಿ. ನಾನು ಹೇಳಿದ್ನಲ್ಲ, ಬೇವಿನ ಕಷಾಯದಿಂದ ತೊಳ್ಕೊಳ್ಳಿ. ತೊಳ್ಕೊಂಡಾದಮೇಲೆ ಕ್ಲೀನಾಗಿ ಒಣಗಿದ ಬಟ್ಟೆಲಿ ಒರೆಸ್ಕೊಂಬಿಡಿ. ಒಣಗಿದ ಬಟ್ಟೆಲಿ ಒರೆಸ್ಕೊಂಡು ಇದನ್ನು ಹಚ್ಕೊಳ್ಳಿ. ಇದನ್ನು ಹಚ್ಕೊಂಡು ಹಾಗೆ ಬಿಟ್ಬಿಡಿ, ಒಂದೆರಡು ಅವರ್ ಬಿಟ್ಬಿಡಿ. ಆಮೇಲೆ ನೀವು ವಾಶ್ ಮಾಡ್ಕೊಬೋದು. ರಾತ್ರಿ ಹೊತ್ತು ಮಾತ್ರ ಹಚ್ಕೊಂಡು ಮಲ್ಕೊಳ್ಳಿ, ನಿಮ್ಗೆ 2 ದಿವಸದಲ್ಲೇ ರಿಸಲ್ಟ್ ಸಿಗುತ್ತೆ. ಆದರೆ ಇದೊಂದೇ ಹಚ್ಕೊಂಡ್ರೆ ಅಲ್ಲ, ಚೆನ್ನಾಗಿ ನೀವು ನೀರು ಕುಡೀರಿ, ಊಟ ಮಾಡಿ, ತರಕಾರಿ ತಿನ್ನಿ, ಹಣ್ಣು ತಿನ್ನಿ. ಆಮೇಲೆ ಇದು ಬರುತ್ತೆ ನೋಡಿ ದೊಡ್ಡಪತ್ರೆ ಸೊಪ್ಪು. ದೊಡ್ಡಪತ್ರೆ ಸೊಪ್ಪನ್ನ ನೀವು 2 ದೊಡ್ಡಪತ್ರೆ ಸೊಪ್ಪು ಹೀಗೆ, ಅದ್ರ ಮಧ್ಯೆ ಒಂದು ಕಾಳುಮೆಣಸು, 2 ಕಲ್ಲುಪ್ಪು ಇಷ್ಟಿಟ್ಬಿಟ್ಟು ಅದ್ರ ಮೇಲೆ ನಾವು ಇದು ಮಾಡ್ತಿಲ್ಲ ಸ್ಯಾಂಡ್ವಿಚ್ ಥರ, ಒಂದು ಬ್ರೆಡ್ ಮೇಲೆ ಒಂದು ಆ ಥರ ಇಟ್ಬಿಟ್ಟು ಆ ಥರ 3 ಲೇಯರ್ ಮಾಡ್ಕೊಳ್ಳಿ. 3 ಲೇಯರ್ ಮಾಡಿಕೊಂಡು ಅಗಿರಿ. ಅಗದ್ಬಿಟ್ಟು ಅದನ್ನು ತಕ್ಷಣ ನುಂಗಬೇಡಿ, ಚೆನ್ನಾಗಿ ಅಗಿರಿ, ಬಾಯಲ್ಲೇ ಇಟ್ಕೊಂಡು ಚೆನ್ನಾಗಿ ಅಗಿರಿ. ಅದು ರಸ ಬರಬೇಕು. ರಸ ಬಂದಿದ್ದನ್ನ ನುಂಗಿ.
ಬೇಗ ನೀವಿಷ್ಟು ಮಾಡಿ, ಆಮೇಲೆ ನಿಮ್ಗೆ ಇಷ್ಟು ಮಾಡಿನೂ ಒಂದು ವಾರ ನೋಡಿ, ಇಷ್ಟು ಮಾಡಿನೂ ನಿಮಗೆ ಕಡಿಮೆ ಆಗಲಿಲ್ಲ ಅಂದಾಗ ಖಂಡಿತ ದಯವಿಟ್ಟು ಡಾಕ್ಟ್ರ್ ಹತ್ರ ಹೋಗಿ. ಇದರಲ್ಲೇ ಕಡಿಮೆ ಆಗುತ್ತೆ, ನೀವು ಡಾಕ್ಟ್ರ್ ಹತ್ರ ಹೋಗಿ ನೋಡಿ. ಇದೆಷ್ಟು ಚೆನ್ನಾಗಾಗಿದೆ ನೋಡಿ ನಮಗಿವಾಗ ಲೋಳೆ ಸರ ನೋಡಿ. ನಿಮಗೆ ಏನು ವೈಟ್ ಡಿಸ್ಚಾರ್ಜ್ ಆಗ್ತಿರುತ್ತೆ ಹೆಣ್ಣು ಮಕ್ಕಳಿಗೆ, ಕೆಲವೊಂದು ಸಮಸ್ಯೆನ ಹೇಳ್ಕೊಳಕ್ಕಾಗಲ್ಲ ಯಾರ ಹತ್ರನೂ, ಎಲ್ಲರೂ ಮಾಡ್ಕೊಳ್ಬೋದು. ಅಲೋವೆರಾ ತುಂಬ ಒಳ್ಳೆಯದು, ಅರಿಶಿನ ಒಳ್ಳೆಯದು, ಕೊಬ್ಬರಿ ಎಣ್ಣೆ, ಈ ಮೂರೇ ಐಟಮಿಂದ ಮಾಡಿರೋದು. ಅದರ ಹೇಳಿದ್ನಲ್ಲ, ಅದ್ರ ತಕ್ಕನಾಗೆ ಹಣ್ಣು ತರಕಾರಿನ ಯಥೇಚ್ಛವಾಗಿ ತಿನ್ನಿ, ನೀರು ಕುಡೀರಿ. ನಂದು ಮನೆ ಮದ್ದು ಇಷ್ಟ ಆದರೆ ಏನು ಮಾಡ್ತೀರಾ? ಒಂದು ಲೈಕ್ ಕೊಡ್ತೀರಾ, ಶೇರ್ ಮಾಡ್ತೀರಾ. ಎಷ್ಟು ಜನಕ್ಕಾಗುತ್ತೆ, ನಿಮ್ಮ ಹೆಣ್ಣು ಮಕ್ಕಳು ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಶೇರ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.